ಅದು ನಿನಗೆ ನೋಡು, ಇಷ್ಟ ಹಚ್ತೀನಿ.
ಹಚ್ಬಿಡು, ಮಕ್ಕ ಕೊಟ್ಟು ಸಾರು ಕೂಡ.
ಇನ್ನೂ ರುಬ್ಬಿಲ್ಲಲ್ಲ.
ನಮಸ್ಕಾರ ಎಲ್ಲ ನನ್ನ ವೀಕ್ಷಕರಿಗೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಏನು ಆಗ್ತಾ ಇದೆ ಇಲ್ಲಿ, ಏನು ಹಾ ನಡೀತಾ ಇದೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಏನಿಲ್ಲ, ಅಮ್ಮ ಒಂದು ಬ್ಯೂಟಿ ಟಿಪ್ನ ನೋಡ್ಕೊಂಡಿದ್ದಾರಂತೆ, ಅದನ್ನು ಇವಾಗ ನನ್ನ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಇದನ್ನು ಟ್ರೈ ಮಾಡಬೇಕಂತೇಳಿ ಆ ಪೇಸ್ಟ್ನ ರೆಡಿ ಮಾಡಿದ್ದಾರೆ. ಆ ಪೇಸ್ಟ್ ಏನು ಮತ್ತು ಯಾವುದರಿಂದ ಮಾಡಿದರು ಅಂತ ನಾನು ನಿಮಗೆ ಈ ವಿಡಿಯೋದ ಲಾಸ್ಟಲ್ಲೇ ಹಾಕ್ತೀನಿ. ಈಗ ಅಮ್ಮ ಏನು ಮಾಡ್ತಿದ್ದಾರೆ, ಅದನ್ನೇನು ಪೇಸ್ಟ್ ರುಬ್ಬಿದ್ರಲ್ಲ, ನನ್ನ ಕರೆದು ಚೆನ್ನಾಗಿ ಮುಖ, ಕುತ್ತಿಗೆ ಎಲ್ಲಕ್ಕೂ ಹಚ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೆಂಗ್ ಹಚ್ಚ ಹಚ್ಚಾರ ನೋಡ್ರಿ.
ಹೆಂಗೆ ಹಚ್ಚಿದಾರೆ ನೋಡ್ರಿ ಅಂತೇಳಿ ನನಗೆ ವೀಡಿಯೋನಲ್ಲಿ ಮಾತಾಡೋಷ್ಟೊತ್ತಿಗೆ ನನಗೆ ಮುಂದೆ ಏನು ಮಾತಾಡಬೇಕಂತ ಗೊತ್ತೇ ಆಗ್ತಾಯಿಲ್ಲ. ನನಗೆ ಆ್ಯಕ್ಚುಲಿ ಕ್ಯಾಮ್ರಾ ಮುಂದೆ ಇಟ್ಕೊಂಡು ಮಾತಾಡೋಕೆ ಸ್ವಲ್ಪ ನನಗೆ ಮುಜುಗರ ಅನಿಸುತ್ತೆ, ಬೇಗ ನಂಗೆ ಮಾತಾಡೋಕ್ಕೂ ಆಗಲ್ಲ. ಇರಲಿ. ಈ ಆಮೇಲೆ ಏನು ಮಾಡಿದರು, ಅದು ಪೇಸ್ಟೆಲ್ಲ ಕೈ ಮುಂಗೈಗೆ, ಕಾಲಿಗೆ, ಹಿಂದೆ ಕತ್ತಿಗೆ ಎಲ್ಲನೂ ಅಮ್ಮ ಅದನ್ನು ಹಚ್ಚಿ ಬಿಟ್ಟರು. ಆಮೇಲೆ ನಾನು ಹೋಗಿ ಸ್ನಾನ ಮಾಡಿದೆ. ಇದರ ರಿಸಲ್ಟ್ ಏನು ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಅದಾದಮೇಲೆ ಅದ್ರ ಸಾಯಂಕಾಲ ನಾವು ಹೊರ್ಗ ಹೊರಗಡೆ ಹೋಗ್ತಾ ಇದ್ದೀವಿ. ಕ್ರಿಸ್ಮಸ್ ಇತ್ತಲ್ವ, ಅದನ್ನೆಲ್ಲ ಹೊರಗಡೆ ಹೋಗಿ ಚರ್ಚ್ಗೆ ಹೋಗಿ ನೋಡ್ಕೊಂಬರೋಣ ಅಂತ ಹೋಗಿ ನಮ್ಮ ಫ್ಯಾಮಿಲಿ ಎಲ್ಲ ಹೋದ್ವಿ. ಅಮ್ಮ ಬರಲಿಲ್ಲ. ಮೊದಲು ನಾವು ಈ ಚರ್ಚ್ಗೆ ಹೋದ್ವಿ. ಸಾರಿ, ನನಗೆ ಚರ್ಚ್ ಹೆಸರು ನೆನಪಿಲ್ಲ. ಈ ಚರ್ಚಲ್ಲಿ ಕ್ರಿಸ್ಮಸ್ದು ಡೆಕೋರೇಷನ್ ಹೇಗಿದೆ, ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ.
ಅದಾದಮೇಲೆ ವೀಕ್ಷಕರೇ, ಇದು ನಾನು ಕೂಡ ಒಂದು ಕ್ರಿಸ್ಮಸ್ ಟ್ರೀನ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೆ. ಒಂದು ಮನೆಗೆ ತಗೊಂಡೋಗಿ ನಮ್ಮ ಮಕ್ಕಳು ಅಮ್ಮ ನಾವು ಮಾಡೋಣ, ನಾವು ಒಂದು ಕುಂದ್ರಸೋಣ, ಆ ಥರ ಮಾಡೋಣ ಅಂತೇಳಿ ಭಾಳ ಸರಿ ಹೇಳ್ತಾಯಿದ್ರು. ಅಂದರೆ ಅದಕ್ಕಿಂತ ಮುಂಚೆ ನೋಡೋಣ ನೋಡೋಣ ಅಂತ ಹೇಳ್ತಿದ್ದೆ. ಅದಾದಮೇಲೆ ನಾನು ಲಾಸ್ಟ್ ಇಯರ್ ಒಂದು ಟ್ರೀ ತಗೊಂಡು ಅದಕ್ಕೆ ಡೆಕೋರೇಷನ್ ಮಾಡಬೇಕಾಗಿರೋಂಥ ಎಲ್ಲ ಥಿಂಗ್ಸು ಇರುತ್ತಲ್ವ, ಚಿಕ್ಕ ಚಿಕ್ಕದು ಪುಟಾಣಿದು, ಅದನ್ನೆಲ್ಲ ತೊಗೊಂಡ್ಬಿಟ್ಟು ಆ ಟ್ರೀನ ತುಂಬ ಚೆನ್ನಾಗಿ ಡೆಕ್ ಡೆಕೋರೇಷನ್ ಮಾಡಿದ್ದೆ. ಆ ವಿಡಿಯೋ ಕೂಡ ಆ ವಿಡಿಯೋನೂ ಮಾಡಿ ನಾನು ಇದು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೀವು ಅದನ್ನು ಚೆಕ್ ಮಾಡಿ. ತುಂಬ ಎಂಜಾಯ್ ಮಾಡಿದ್ದೆ ನಾನು ಆ ವರ್ಷ. ನನ್ನ ಮಕ್ಕಳಂತೂ ತುಂಬ ಖುಷಿಪಟ್ಟಿದ್ದರು. ನೀವು ನೋಡಿ ಯಾವ ಥರ ನಾನು ಮಾಡಿದ್ದೆ ಅಂತ ನನಗೆ ಕಮೆಂಟ್ಸ್ ಹಾಕೋದನ್ನು ಮರಿಬೇಡಿ, ಆಯಿತಾ? ಅದಾದಮೇಲೆ ಈಗೇನು ನಾನು ವೀಡಿಯೋ ಇದನ್ನೆಲ್ಲ ಮಾಡಿದ್ದೀನಲ್ಲ, ಆಗ ಕೂಡ ನಾನು ಹೋಗಿ ನಮ್ಮ ಮಕ್ಕಳಿಗೆಲ್ಲ ತೋರಿಸ್ಕೊಂಬಂದಿದ್ದೆ. ಅದನ್ನು ಕೂಡ ನಾನು ಫುಲ್ಲು ಎಲ್ಲ ಟ್ರೀ ರೆಡಿ ಮಾಡಿದ್ದು, ಮತ್ತು ನಾವು ಅದನ್ನು ಹೊರಗಡೆ ಹೋಗಿ ಚರ್ಚಲ್ಲೆಲ್ಲ ಸುತ್ತಾಡಿದ್ದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಹಾಕಿದ್ದೀನಿ. ಮಿ ಅದನ್ನು ನೋಡಿ ನೋಡಿಬಿಟ್ಟು ಹೆಂಗಿತ್ತು ಟ್ರೀ ಡೆಕೋರೇಷನ್ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಇದು ಸ್ಕೂಲು, ಚರ್ಚ್ ಮುಂದ್ಗಡೆ. ಆ ಸ್ಕೂಲಲ್ಲಿ ಕೂಡ ತುಂಬ ಅದ್ಭುತವಾಗಿ ಅದನ್ನು ರೆಡಿ ಮಾಡಿದರು. ಅದೆಲ್ಲ ನೋಡಿಕೊಂಡು ಹೊಟ್ಟೆ ಹಸಿತಿತ್ತು ಅಂತ ಹೇಳ್ಬಿಟ್ಟು ನಾವು ತಿನ್ನ ಹೊರಗಡೆ ಏನಾದರೂ ತೊಗೊಂಡೋಗೋಣ ಅಂತ ಒಂದು ಸ್ವೀಟ್ ಅಂಗಡಿಗೆ ಬಂದ್ವಿ. ಅಲ್ಲಿ ಬಿಕಾನೇರ್ ಅಂತ ಹೇಳಿ ಅದೇ ಅದೇ ಏರಿಯಾನಲ್ಲಿ, ಕ್ಯಾಂಪ್ ಏರಿಯಾನಲ್ಲಿ, ಅದೇ ಚರ್ಚ್ ಮುನ್ ಹತ್ರನೇ ಸ್ವಲ್ಪ ಬಿಕಾನೇರ್ ಅನ್ನೋದು ಒಂದು ರೆಸ್ಟೋರೆಂಟ್ ಇದೆ, ತುಂಬ ದೊಡ್ಡದು. ಮತ್ತು ಅಲ್ಲಿ ವೆರೈಟಿ ಸ್ವೀಟ್ಸ್ ಸಿಗುತ್ತೆ, ಮತ್ತು ಊಟನೂ ಸಿಗುತ್ತೆ. ಆದರೆ ಆವತ್ತು ಊಟ ಇರಲಿಲ್ಲ, ನಾವು ಸ್ವೀಟ್ಸ್ ಅಷ್ಟೇ ತೊಗೊಂಡು ಬಂದ್ವಿ ಚಂಪಾಕಲಿನ. ಅದಾದ ನಂತರ ಇನ್ನೊಂದು ಬೇರೆ ರೆಸ್ಟೋರೆಂಟಿಗೆ ಬಂದ್ವಿ ನಾವು. ಬಂದು ಅಲ್ಲಿ ಊಟ ಕಟ್ಟಿಸ್ಕೊಂಡು ಮನೆಗೆ ಹೋದ್ವಿ. ಇದು ಆವತ್ತಿನ ದಿನದ ವಿಶೇಷತೆ. ಅಲ್ಲಿ ನಾವು ಫೋಟೋ ತಕ್ಕೊಂಡಿದ್ದನ್ನು ನಾನು ನಿಮಗೆ ಈಗ ಹಾಕ್ತಾಯಿದ್ದೀನಿ. ಅಂದರೆ ಇದು ಹೋಗೋಕ್ಕಿಂತ ಮುಂಚೆ ಅಮ್ಮನ ಜೊತೆ ತಕ್ಕೊಂಡಿದ್ದು. ಯಾವ್ಯಾವ ಕಡೆ ಹೋದ್ವಿ ಅಲ್ಲೆಲ್ಲ ಒಂದೊಂದು ಫೋಟೋ ಇರಲೇಬೇಕಲ್ವ, ಸೆಲ್ಫಿ ಅಂತ. ಎಲ್ಲರೂ ಸೆಲ್ಫಿ ಫೋಟೋ ತಕ್ಕೊಂಡು ಎಂಜಾಯ್ ಮಾಡಿದ್ವಿ. ಲೈಟಿಂಗ್ಸಲ್ಲಿ ಫೋಟೋ ತಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ, ಹಂಗೆ ಸಾಧಾರಣವಾಗಿ ತೊಗೊಳೋದಕ್ಕೂ ಆ ಥರ ಲೈಟಿಂಗಲ್ಲಿ ತೊಗೊಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನಂದರೆ ಈ ಕ ಚರ್ಚ್ಗಳಲ್ಲಿ ಡೆಕೋರೇಷನ್ನ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿರ್ತಾರಲ್ವ, ಅದಂತೂ ಕಣ್ಣಿಗೆ ನೋಡೋಕೆ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು.
ಸರಿ, ನಾವೀಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಅಮ್ಮ ಮಿಕ್ಸಿಲಿ ಹಾಕಿ ರುಬ್ತಾ ಇರೋದು ಕಿತ್ತಳೆ ಹಣ್ಣಿನ ಸಿಪ್ಪೆ, ಚಿಟಿಕೆ ಅರಿಶಿನ ಪುಡಿ, ರೋಸ್ ವಾಟ್ರು. ಪೇಸ್ಟ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ರೋಸ್ ವಾಟ್ರು ಹಾಕಿ ರುಬ್ತಾ ಇದ್ದಾರೆ. ಹಾಗೆ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಬೆಳಿಗ್ಗೆ ಟಿಫನಿಂದು ದೋಸೆ ಮಾಡೋದು ಎಲ್ಲ ಇದೆ, ಅದನ್ನು ಬಿಟ್ಟಾಕಿ ಆಮೇಲೆ ಆ ಪೇಸ್ಟ್ನ ರೆಡಿ ಮಾಡಿ ಎಲ್ಲ ನುಣ್ಣಗಾದ್ಮೇಲೆ ಅದನ್ನು ಕೈಕಾಲು ಮುಖ ಮತ್ತು ಕುತ್ತಿಗೆ ಸುತ್ತ ಕಾಲು ಮೊಣಕಾಲು ಮೊಣಕೈಗೂ ಹಚ್ಕೋಬೋದು. ಹಚ್ಕೊಂಡು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟರೆ ಅದು ಒಣಗ್ತಾ ಬರುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ಏನಂತಾರೆ ಹುರಿದಂಗೆ ಆಗುತ್ತೆ. ತಣ್ಣೀರಲ್ಲೇ ಅದನ್ನು ತೊಳ್ಕೊಂಬಿಡಬೇಕು. ಈ ರೀತಿ ಮಾಡೋದ್ರಿಂದ ಚರ್ಮ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಹಾಗೆ ಮುಖ ಕೂಡ ಹೊಳಪು ಬರುತ್ತೆ. ಇದನ್ನು ವಾರಕ್ಕೊಂದ್ಸರಿ ಮಾಡಿದರೆ ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮೊಳಕೆ ಬರಿಸಿದ ರಾಗಿಯಿಂದ ಹಾಲು ಮಾಡಿ ಅಮ್ಮ ಬೆಳ ಬೆಳಗ್ಗೆ ಕೊಡ್ತಾರೆ, ಅದನ್ನು ಮಾಡೋದು ಹೇಗಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.